ಬ್ರಾಹ್ಮಣ ಲಿಂಗಾಯತ ಮುಸಲ್ಮಾನ ಅಂತೇನದಾವಲ್ಲ ಇವು ಜಾತಿ ವಾಚಕ ಪದಗಳಲ್ಲ ಇವು ತತ್ವವಾಚಕ ಪದಗಳು ಬಹಳ ಲಕ್ಷ ಕೊಟ್ಟು ಕೇಳ್ರಿ ನಾವು ಅದನ್ನು ಜಾತಿ ಅಂತ ತಿಳ್ಕೊಂಡಿವಿ ಈಗ ಬ್ರಾಹ್ಮಣ ಅನ್ನೋ ಶಬ್ದ ಆಗಲಿ ಮುಸಲ್ಮಾನ್ ಅನ್ನು ಶಬ್ದ ಆಗಲಿ ಜೈನ್ ಅನ್ನು ಶಬ್ದ ಆಗಲಿ ನೀವು ಶಬ್ದ ನೋಡ್ರಿ ನೀವು ಅದಕ್ಕೊಂದು ವಿಶೇಷ ಅರ್ಥದ ಈಗ ಬ್ರಾಹ್ಮಣ ಯಾರಿಗನ್ಬೇಕು ಅಂತ ಕೇಳಿದ್ರೆ ಬ್ರಹ್ಮ ಜಾನಾತಿ ಇತಿ ಬ್ರಹ್ಮಣ ಬ್ರಹ್ಮನನ್ನ ಇಲ್ಲಿ ತನಕ ಹೇಳ್ಕೊಂಡು ಬಂದಿರುವಂತ ನಮ್ಮೆಲ್ಲರ ಮೂಲ ಸ್ವರೂಪವೇ ಆಗಿರುವಂತ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿರುವಂತ ಬ್ರಹ್ಮ ಏನದಲ್ಲ ಆ ಬ್ರಹ್ಮದ ಸ್ವರೂಪವನ್ನ ಯಥಾರ್ಥವಾಗಿ ಯಾವ ತಿಳ್ದಾನೋ ಅವನಿಗೆ ಬ್ರಾಹ್ಮಣ ಅಂತನಬೇಕು ಇದು ಜಾತಿ ವಾಚಕ ಪದ ಅಲ್ಲ ನೀವು ಅನ್ಕೋತಿದ್ರೆ ಅನ್ಕೋರಿ ಬೇಡ ಅನ್ನಂಗಿಲ್ಲ ಜಾತಿ ವಾಚಕ ಪದ ಅಲ್ಲಿ ಇದು ಜಾತಿ ಅಲ್ಲಿದು ಅರ್ಹತೆ ಇದು ಅರ್ಹತೆ ತತ್ವ ತತ್ವವಾಚಕ ಪದ ಇದು ಈಗ ಲಿಂಗಾಯತ ಅನ್ನೋದು ಕೂಡ ಇದು ಲಿಂಗದ ಸ್ವರೂಪವನ್ನು ಅರಿತವನು ಆ ಲಿಂಗ ಭಾವವನ್ನು ತಾನು ಧಾರಣ ಮಾಡಿದವನು ಯಾವನೋ ಅವನು ಲಿಂಗಾಯತ ನೇಮದ ಈಗ ವೀರಶೈವ ಯಾರಿಗನ್ನಬೇಕು ಅಂತ ಕೇಳಿದ್ರೆ ಆ ಸಿದ್ಧಾಂತ ಶಿಖಾಮಣಿಯೊಳೆ ಹೇಳ್ಕೊಂಡು ಬರ್ತಾರೆ ವಿಶಬ್ದೆ ನೋಚ್ಚತೆ ವಿದ್ಯೆ ವೈಕ್ಯ ಬೋಧಿಕ ತಶ್ಯಾಮ ರಮತೆ ಏ ಶೈವ ವೀರಶೈವ ವಿ ಅಂತಂದ್ರೆ ವಿದ್ಯಾ ಬ್ರಹ್ಮ ವಿದ್ಯಾ ಆ ಬ್ರಹ್ಮ ವಿದ್ಯೆಯಲ್ಲಿ ಯಾರ ಬುದ್ಧಿ ರಮಣ ಮಾಡ್ತದನೋ ಅವರಿಗೆ ವೀರಶೈವ ಅನ್ನಬೇಕು ಅಂತ ಇನ್ನು ಮುಸಲ್ಮಾನ್ ಅನ್ನೋದು ಕೂಡ ಜಾತಿ ವಾಚಕ ಪದ ಅಲ್ಲ ಸ್ವತಃ ಇದನ್ನು ಪೈಗಂಬರ ಹೇಳ್ಕೊಂಡು ಬರ್ತಾರೆ ಅಂದ್ರೆ ಮುಸಲ್ಮಾನ್ ಯಾರಪ್ಪ ಅಂತ ಕೇಳಿದ್ರೆ ಏಕದೇವೋಪಾಸನೆಯಲ್ಲಿ ನಿಷ್ಠಾ ಉಳ್ಳವನಾಗಿ ಒಂದು ಮಾತು ಏಕ ದೇವೋಪಾಸನೆಯಲ್ಲಿ ನಿಷ್ಠಾವುಳ್ಳವನಾಗಿ ಮಾನವೀಯ ಮೌಲ್ಯಗಳನ್ನ ತನ್ನಲ್ಲಿ ಅಳವಡಿಸಿಕೊಂಡು ವಿಶ್ವವನ್ನ ವಿಶ್ವದ ಜನಾಂಗವನ್ನ ಪ್ರೀತಿಸುವವನಿಗೆ ಮುಸಲ್ಮಾನ ಇದು ಜಾತಿಯಲ್ಲಿದು ಆ ಅರ್ಹತೆ ನನ್ನಲ್ಲಿ ಇದ್ರೇನೆ ನಾನು ಮುಸಲ್ಮಾನ್ ಇದೀಜಲ್ಲ ಅಂದ್ರೆ ಇಲ್ಲ ನಮಗೊಬ್ಬರು ಅಂದ್ರಿ ಅದ್ಯಾಕ್ರಿ ಆ ಗೌಡ್ರ ಹೋಟೆಲಿ ಹುಟ್ಟಿದವ್ರಿಗೆ ಗೌಡ್ರ ಅಂತಾರು ಕುಲ್ಕರ್ಣ ಹುಟ್ಟಿದವರಿಗೆ ಹುಟ್ಟಿದವ್ರಿಗೆ ಅಂತಾರು ಹಂಗೆ ಇವೆಲ್ಲ ಬ್ರಾಹ್ಮಣರ ಹೊಟ್ಟೇಲಿ ಹುಟ್ಟಿದವ್ರಿಗೆ ಬ್ರಾಹ್ಮಣರು ಅನ್ನಬೇಕು ಲಿಂಗಾಯತರ ಹೋಟೆಲಿ ಹುಟ್ಟಿದವ್ರಿಗೆ ಲಿಂಗಾಯತ ಅನ್ನಬೇಕು ಮುಸಲ್ಮಾನ ಹುಟ್ಟಿದವ್ರಿಗೆ ಮುಸಲ್ಮಾನ ಅನ್ಬೇಕು ಅಂತ ವಾದ ಮಾಡಿದ್ರು ಇಲ್ಲಪ್ಪ ಇವು ತತ್ವ ವಾಚ್ಯ ಪದಗಳಾದವು ಹಂಗ ನಾಗ ಬರಂಗಿಲ್ಲ ಅನ್ಕೊತ ಬಂದಾರೆ ಬ್ರಹ್ಮವನ್ನ ಅರಿತವನೇ ಬ್ರಾಹ್ಮಣ ಲಿಂಗವನ್ನ ಅರಿತವನೇ ಲಿಂಗಾಯತ ಅಲ್ಲಾಹನ ನೈಜ ಸ್ವರೂಪವನ್ನು ತಿಳ್ಕೊಂಡವನೇ ಮುಸಲ್ಮಾನ ಹಿಂಗ ಏ ಹಂಗಿಲ್ಲ ಅದು ಹೇಗು ಬಂದಾರಲ್ರಿ ಗೌಡ್ರ ಹೋಟೆಲ್ ಹುಟ್ಟಿದವ್ರಿ ಗೌಡ್ರು ಅಂತಾರಲ್ರಿ ಅಂತ ನಾವು ಅಂದಿವಿ ಹಂಗಾರ ಹಿಂಗೆ ಮಾಡು ಡಾಕ್ಟರ್ನ ಹೊಟ್ಟೆಲಿ ಹುಟ್ಟಿದವ್ ಡಾಕ್ಟರ್ ಅಂತ ತಿಳಿದು ಡಾಕ್ಟರ್ ಇಲ್ದಾಗ ಆಪರೇಷನ್ ಮಾಡಿಸ್ಬೋ ಡಾಕ್ಟರ್ ಯಾಕೆ ಆಗಂಗಿಲ್ಲ ಹಂಗಾರ ಏ ಹಂಗ ಆಗಂಗಿಲ್ಲರ ತಾನು ಅವ್ನು ಡಾಕ್ಟರ್ ಎಷ್ಟು ಕಲ್ತಾನೋ ಏನು ಸರ್ವಿಸ್ ಮಾಡ್ಯಾನೋ ಅನುಭವ ಪಡದಾನೋ ಆಟ ಆದಾಗ ಡಾಕ್ಟರ್ ಹಾಕ್ರಿ ಹುಟ್ಟಿದಕ್ಕೆ ಅತ ಅಥವಾಂದ ಹಂಗ ಮುಸಲ್ಮಾನರ ಹೊಟ್ಟಿಲಿ ಹುಟ್ಟಿದಕ್ಕೆ ಬ್ರಾಹ್ಮಣರ ಹೊಟ್ಟಿಲಿ ಹುಟ್ಟಿದಕ್ಕೆ ಬ್ರಾಹ್ಮಣರಾಗ್ದಾರೇನು ಆ ಅರ್ಹತೆ ಬೇಕು ಇದು ನಾ ಹೇಳಂಗಿಲ್ಲ ಇದು ಶಾಸ್ತ್ರಗಳು ಹೇಳ್ತಾ ಬರ್ತವೆ ಸಿದ್ಧರಾಮ ಶರಣ ಹೇಳ್ತಾನೆ ವೇದವನೋದಿ ವೇದಾಧ್ಯಯನ ಮಾಡಿದೊಡೇನು ಬ್ರಾಹ್ಮಣನಾಗಬಲ್ಲನೆ ಯಜನಾದಿಷ್ ಕರ್ಮಗಳನ್ನು ಆಚರಿಸಿದೊಳೇನು ಬ್ರಾಹ್ಮಣನಾಗಬಲ್ಲನೆ ಬ್ರಾಹ್ಮಣರ ರೇತೋ ರಕ್ತದಿಂದ ಜನಿಸಿದೊಳೇನು ಬ್ರಾಹ್ಮಣನಾಗಬಲ್ಲನೆ ಇಲ್ಲ ಬ್ರಹ್ಮ ಜಾನಾತಿ ಇತಿ ಬ್ರಾಹ್ಮಣವೆಂಬುದಾಗಿ ಬ್ರಹ್ಮೀಭೂತನಾದನೆ ಬ್ರಾಹ್ಮಣ ನೋಡ ಅಂತ ಹೆಂಗಂದ್ರು ಹಂಗ ಲಿಂಗ ಸ್ವರೂಪನಾದವನೇ ಲಿಂಗಾಯತ ಅಲ್ಲಾಹನ ನೈಜ ಸ್ವರೂಪವನ್ನು ತಿಳ್ಕೊಂಡವನೇ ಮುಸಲ್ಮಾನ ಅನ್ನುವಂತ ವ್ಯಾಖ್ಯಾನ